ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ about Get Supplement stock clearance ಅಂತ. ಸೊ ಇದನ್ನ ಕಂಪ್ಲೀಟ್ ಲಾಂಗ್ ವಿಡಿಯೋ ಆಗುತ್ತೆ. ಸೊ ಅದನ್ನ ಯೂಟ್ಯೂಬಲ್ಲಿ ನಾನು ಕವರ್ ಮಾಡ್ತಿದ್ದೀನಿ. ಸೊ ಇದೇ ಆ ಲೆಂತ್ ವಿಡಿಯೋ. ಸೊ ಎಲ್ಲಿಂದ ಸ್ಟಾರ್ಟ್ ಮಾಡೋದು, ಸೊ ಏನು ಸ್ಟಾರ್ಟ್ ಮಾಡೋದು ಅಂತಾನೆ ಗೊತ್ತಿಲ್ಲ. ತುಂಬಾ ಟೈಮಿಂದ ಅನ್ಕೊಂಡಿದ್ದೆ ಲೈಕ್ ಇದೊಂದು ವಿಡಿಯೋ ಅಪ್ಲೋಡ್ ಮಾಡಬೇಕು, ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ. ಫೈನಲಿ ಸೊ ವಿಡಿಯೋ ಮಾಡ್ತಿದ್ದೀನಿ ಈಗ. ನಾನು 2 ಇಯರ್ಸ್ ಬ್ಯಾಕ್ ಸಪ್ಲಿಮೆಂಟ್ಸ್ಗೆ ಸ್ವಲ್ಪ ಅಮೌಂಟ್ ಇನ್ವೆಸ್ಟ್ ಮಾಡಿದ್ದೆ. ಸೊ ಅದರಲ್ಲಿ ಬಂದಿದೆ ಲೈಕ್ ಗೆಟ್ ಸಪ್ಲಿಮೆಂಟ್ಸ್ ಅನ್ನೋ ಪೇಜ್. ಅದೇ ನಂದು ಬುಲ್ಶಿಟ್ ಬ್ರೋ ಸಪ್ಲಿಮೆಂಟ್ಸ್ ಪೇಜ್. ಅಂದ್ರೆ ಲಾಸ್ಟ್ 2 ಇಯರ್ಸ್ ಬ್ಯಾಕ್ ನಾನು ಸಪ್ಲಿಮೆಂಟ್ಸ್ ಮೇಲೆ ಇನ್ವೆಸ್ಟ್ ಮಾಡಿ ಒಂದು ಬಿಸ್ನೆಸ್ ಮಾಡೋಣ ಅನ್ಕೊಂಡಿದ್ದೆ. ಅದೇ ಇದೆ ಲಾಸ್ಟ್ ನವೆಂಬರ್ಗೆ ಅದೇ ಸ್ಟಾಕ್ ಎಲ್ಲ ಕ್ಲಿಯರ್ ಆಗಿದೆ. ಸೊ ತುಂಬಾ ಜನ ಕೇಳ್ತಿದ್ರೆ ಈ ಸ್ಟಾಕ್ಸ್ ಇನ್ ಮುಂದೆ ಹಾಕ್ತೀನಾ ಇಲ್ಲೋ ಅಂತ. ಹಾಗೆ ಹಾಕಿರೋ ಇಂಟ್ರೋನ ನೋಡ್ಕೊಂಡು ನನ್ನ ವಾಟ್ಸಪ್ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಸೊ ಯಾರೇ ಆಗಿರ್ಬೋದು ಬಂದು ವಿಡಿಯೋ ನೋಡ್ತಿದ್ರೆ ಅಂದ್ರೆ ತುಂಬಾ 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 thanks. ವಿಡಿಯೋನ ಅಪ್ಲೋಡ್ ಮಾಡ್ಬೇಕಿಂತ ಮಾತಾಡೋಕ್ಕಿಂತ ಮುಂಚೆ ಸಪ್ಲಿಮೆಂಟ್ಸ್ ಅನ್ನೋದು ಯಾಕೆ ಹಾಕಿದೆ, ಏನಕ್ಕೆ ಹಾಕಿದೆ, ಯಾವ ಟೈಮಲ್ಲಿ ಹಾಕಿದೆ, ಓಕೆ ಪ್ರಾಫಿಟ್ ಅಂಡ್ ಲಾಸ್ ಬಂತಾ ಇಲ್ವಾ ಅಂತ ಹೇಳ್ತೀನಿ. ಸೊ ಸ್ಟೆಪ್ ಬೈ ಸ್ಟೆಪ್ ಮಾತಾಡೋಣ ಅದ್ರ ಬಗ್ಗೆ. ತುಂಬಾ ಲೆಂತ್ ಆಗುತ್ತಾ ಅಂತ ವಿಡಿಯೋ. ಸಪ್ಲಿಮೆಂಟ್ಸ್ ಯಾಕೆ ನನ್ನ ತಲೆಯಲ್ಲಿ ಬಂತು ಅಂದ್ರೆ, ಫಸ್ಟ್ ಥಿಂಗ್ ಹೇಳ್ತೀನಿ ನಿಮಗೆ, ಡಿಗ್ರಿ ಆದ್ಮೇಲೆ ಸೊ ನಂಗೆ ಜಾಬ್ಸ್ ಮೇಲೆ ತುಂಬಾ ಇಂಟ್ರೆಸ್ಟ್ ಇತ್ತಿಲ್ಲ. ಲೈಕ್ ಜಾಬ್ಸ್ ಒಂದು ಒಬ್ರ ಅಂಡರಲ್ಲಿ ಇರ್ಬೇಕು, ನಾನು ಏನೋ ದುಡ್ಡು ಮಾಡ್ಬೇಕು, ಲೈಕ್ ಒಂದು ಹೇಳ್ತೀರಾ 9 to 5 job ಮಾಡ್ಬೇಕು ಅಂತ ಹೇಳಿ ತುಂಬಾ ಮಾಡ್ಕೊಂಡ್ ಬಂದಿದ್ದೀನಿ ನಾನು ಜಾಬ್ ಅಂತದೆಲ್ಲ. ಸೊ ಹೋಟೆಲ್ಸ್ ಆಗಿರ್ಬೋದು, ಸೊ ತುಂಬಾ ವರ್ಕ್ ಮಾಡಿದ್ದೀನಿ ಕಾಲೇಜಲ್ಲಿ ಇದ್ದಾಗಲೇ. ಸೊ ಇದೆಲ್ಲ ಬೋಳ್ಸ್ಕೊಂಡು ನಾನು ಕೊಡೋರ್ ಸಂಬಳಕ್ಕೆ ನಾನು ದಾಡಿ ಯಾಕಪ್ಪ ಬೋಳ್ಸ್ಲಿ ಅಂತ ನನ್ನ ಮನ್ಸಲ್ಲಿ ಯಾವತ್ತೂ ಅನ್ಕೊಳ್ತಿದ್ದೆ. ಸೊ ನನ್ಗೆ ಆ ಟ್ಯಾಲೆಂಟು ಇತ್ತು, ನಾನು ಏನಾದ್ರೂ ಸ್ವಂತ ಮಾಡೋಣ ಇದ್ರ ಮೇಲೆ, ಸೊ ಏನೋ ಬಿಸ್ನೆಸ್ ಮಾಡೋಣ, ಬಟ್ ಏನ್ ಮಾಡ್ಬೇಕು ಎಂತದ್ ಮಾಡ್ಬೇಕು ಅಂತ ಗೊತ್ತಿತ್ತಿಲ್ಲ. ತಲೆಯಲ್ಲಿ ಒಂದೇ ಇತ್ತು, ನಾನು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದೆ. ಸೊ ಜನರು ನನ್ನ ರೆಕಗ್ನೈಸ್ ಮಾಡಿರೋದು ಎರಡೇ ವಿಷಯಕ್ಕೆ, ಒಂದೊಳ್ಳೆ ಡ್ಯಾನ್ಸರ್, ಇನ್ನ ನ್ಯೂಟ್ರಿಷನ್ ಡಯಟ್ ಬಗ್ಗೆ ಎಲ್ಲ ಕೊಡ್ತೀನಿ, ಅದು ಒಂದು ರೆಕಗ್ನಿಷನ್ ಇದೆ. ಸೊ ಅಷ್ಟು ತಲೆಗೆ ಹೋಗಿಲ್ಲ, ಡ್ಯಾನ್ಸ್ ಇಂದ ಮಾಡ್ಬೇಕಾ, ಡ್ಯಾನ್ಸ್ ಅಲ್ಲಿ ಕರಿಯರ್ ಬಿಲ್ಡ್ ಮಾಡ್ಬೇಕು ಅಂತ ನನಗೆ ಇಂಟ್ರೆಸ್ಟ್ ಇತ್ತಿಲ್ಲ ಫಸ್ಟ್ ಆಫ್ ಆಲ್. ಸೊ 21 ಅಲ್ಲಿ ಫಿಟ್ನೆಸ್ಗೆ ಎಂಟ್ರಿ ಕೊಟ್ಟೆ. ಸೊ 21 ಅಲ್ಲಿ ಸೊ ಟ್ರಾನ್ಸ್ಫಾರ್ಮೇಶನ್ ಇಲ್ಲಿಂದನೇ ನಂಗೆ ಸ್ಟ್ರೈಕ್ ಆಗಿದೆ ಆಕ್ಚುಲಿ, ಏನ್ ಟ್ರಾನ್ಸ್ಫಾರ್ಮೇಶನ್ ಅಪ್ಪ ಇದು ಅಂತ. ಎಲ್ಲಿ ನೋಡಿದ್ರು 90 days transformation, 120 days transformation, ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾ ಇದ್ರು. ಸೊ ತುಂಬಾ ಜನನ ಕೇಳಿದೆ, ಯಾರು ನಂಗೆ ಅರ್ಥ ಆಗೋ ತರ ಯಾರು ಹೇಳಿಲ್ಲ. ಸೊ ಇದು ಲೈಕ್ ಮ್ಯಾಜಿಕ್, ಒಬ್ಬ ಬೆಲ್ಲಿ ಇದ್ದವನು ಸಡನ್ ಆಗಿ ಸಿಕ್ಸ್ ಪ್ಯಾಕ್ ಎಲ್ಲ ಸೊ ಮಸ್ಕ್ಯುಲರ್ ಆಗಿ, ಸೊ ಹೇಗೆ ನ್ಯಾಚುರಲ್ ಇಲ್ಲ ಸ್ಟೆರಾಯ್ಡ್ಸಾ ಏನಿತ್ತು ಅದು 90 ಡೇಸ್ ಅಲ್ಲಿ ಹೇಗೆ ಅಂತ ತುಂಬಾ ನಾ ಕೇಳಕ್ ಸ್ಟಾರ್ಟ್ ಮಾಡಿದೆ. ಬಟ್ ಯಾರು ಕರೆಕ್ಟ್ ನಂಗೆ ರೀಸನ್ಸ್ ಏನು ಲೈಕ್ ಏನು ಕೊಟ್ಟಿಲ್ಲ. ಸೊ ಅದ್ರ ಬಗ್ಗೆ ತಿಳ್ಕೊಳಕ್ಕೆ ಯೂಟ್ಯೂಬ್ ಅದು ಇದು ಅಂತ ತುಂಬಾ ತಿಳ್ಕೊಂಡು ಫೈನಲಿ ಅದ್ರ ಬಗ್ಗೆ ಗೊತ್ತಾಯ್ತು. ಸೊ ಅದ್ರ ಫಸ್ಟ್ ಥಿಂಗ್ ಏನ್ ಮಾಡ್ತೀನಿ ಅಂದ್ರೆ, ನಾನು ನನ್ ಮೇಲೆ ಪ್ರಯೋಗ ಮಾಡ್ಕೊಳಕ್ ನೋಡ್ತೀನಿ, ಈಗ ಆಗುತ್ತಾ ಇಲ್ವಾ ಹಾಗೆ ಹೇಗೆ ಅಂತ. ಸೊ ಹೋಯ್ತಾ ಹೋಯ್ತಾ ಡಯಟ್ ಬೇಕಿತ್ತು. So at the same time ಒಂದು ಚಾರ್ಟ್ ರೆಡಿ ಮಾಡಕ್ ಕಲ್ತೆ. ಸೊ ನನ್ ಕ್ಯಾಲೋರೀಸು ಅದು ಇದು ಬೇಸಿಕ್ ಗೀಸಿಕ್ ಎಲ್ಲ ಕಲ್ತು ಒಂದು ಚಾರ್ಟ್ ರೆಡಿ ಮಾಡಕ್ ಕಲ್ತೆ ನಾನು. ಅದಾದ್ಮೇಲೆ ಅದೇ ಲೈಕ್ ಪ್ರೋಟೀನ್ ಇಂಟೇಕ್ ಏನು, ಫ್ಯಾಟ್ ಏನು, ಕಾರ್ಬ್ ಏನು, ಅದೆಲ್ಲ ಮಾಡಕ್ ಕಲ್ತದ್ದು. ಮಾಡಕ್ ಕಲ್ತ್ಮೇಲೆ ನನ್ ಮೇಲೆ ಪ್ರಯೋಗ ಮಾಡ್ಕೊಳಕ್ ಹೋಯ್ತೀನಿ. ಒಂದೇ ತಿಂಗಳು ಮಾಡಿದ್ದು, ನಂಗೆ ಆಗಿಲ್ಲ ಅಂತಲ್ಲ, ದುಡ್ಡಿತ್ತಿಲ್ಲ ಮೊಟ್ಟೆ ತಗೊಳಕ್ಕೆ, ಚಿಕನ್ ತಗೊಳಕ್ಕೆಲ್ಲ. ಸೊ ಹಂಗೆ ಕ್ವಿಟ್ ಆಗ್ಬಿಡ್ತದು. ಮತ್ತೆ ಕಂಪ್ಲೀಟ್ ರೆಸ್ಟ್ ಬೇಕಾಗುತ್ತೆ. ನೀವು ಆತರ ಲೈಕ್ ಕ್ಯಾಲೋರಿ ಡೆಫಿಷಿಯೇಟ್ ಮಾಡೋದು ನೀವು ಆಕ್ಚುಲಿ ಅದನ್ನ calorie one by one one weekly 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 deficit ಹೋಗೋದು. ಡೆಫಿಷಿಟ್ ಹೋಯ್ತಾ ಹೋಯ್ತಾ ಕಾರ್ಬ್ ಲೆವೆಲ್ ಹೋಯ್ತು, ಗ್ಲೂಕೋಸ್ ಲೆವೆಲ್, ಇವನ್ ನಿಂತು ಮಾತಾಡೋಕ್ ಸಮೇತ ನಮ್ಗೆ ಆಗಲ್ಲ, ಆ ಎಕ್ಸ್ಟ್ರೀಮ್ ಲೆವೆಲ್ ಹೋಯ್ತು, ಬಾಡಿ ಇನ್ನೂ ಎಕ್ಸ್ಟ್ರಾ ರೆಸ್ಟ್ ಕೇಳ್ತಿತ್ತು. ಸೊ ನನ್ ಕೆಲಸ ಇದ್ದ ಕಾರಣ ಅದೊಂದು ಡ್ರಾಬ್ಯಾಕ್ ಅನ್ಬೋದು. ಮತ್ತೆ ಡೈಲಿ ಪ್ರೋಟೀನ್ ಇಂಟೇಕ್ ಹೈ ಮಾಡ್ಕೊಂಡು ಹೋಗ್ಬೇಕು. ಸಪ್ಲಿಮೆಂಟ್ಸ್ ಎಲ್ಲ ಬಿಟ್ಟಾಕಿ, ಅದೆಲ್ಲ ನಂಗೆ ಅಫೋರ್ಡ್ ಮಾಡೋ ಇದೇ ಇತ್ತಿಲ್ಲ ಆಗ ಆ ಟೈಮಲ್ಲೆಲ್ಲ. ಮುಟ್ಟೋ ಕ್ರಿಯೇಟಿನ್ ಆಗ್ಲಿ, ಸಪ್ಲಿಮೆಂಟ್ಸ್, ವೇ ಪ್ರೋಟೀನ್ ಏನೇ ಆಗಿರ್ಲಿ, ನಂಗೆ ಅಫೋರ್ಡ್ ಮಾಡೋಷ್ಟು ದುಡ್ಡಿತ್ತಿಲ್ಲ. ಮೊಟ್ಟೆ ಚಿಕನ್ಗೆ ನಂಗೆ ಫಸ್ಟ್ ಆಫ್ ಆಲ್ ದುಡ್ಡೇ ಇತ್ತಿಲ್ಲ, ಅದೇಲ್ಲಿ ತಗೊಳ್ಳೋದು. ಸೊ ಅದೊಂದು 28 ಡೇಸ್ 30 ಡೇಸ್ಗೆ ಕ್ವಿಟ್ ಮಾಡಿದೆ. ಅದಾದ್ಮೇಲೆ ಬಿಟ್ಟೋಯ್ತು, ವೀಕ್ಲಿ ಟ್ವೈಸ್ ಥ್ರೈಸ್ ಅಂತ ಹೇಳಿ ಕಂಪ್ಲೀಟ್ ಶಟ್ ಡೌನ್ ಆಯ್ತು ಅದು. ಸೊ ಮೇನ್ ರೀಸನ್ ಬಂದು ಇದ್ರಲ್ಲಿ ದುಡ್ಡು ಬೇಕು ಅಂತ ಗೊತ್ತಾಯ್ತು. ಸೊ ಏನ್ ಮಾಡ್ತೀನಿ, ಏನ್ ಮಾಡಕ್ಕಾಗಲ್ಲ, ಹಂಗೆ ಇದೆ. ಸ್ವಲ್ಪ ಒಂದು ಮಂತಿಗೆ ಒಂದ್ ಮಾದರಿ ಸಣ್ಣ ಆಗಿದ್ದೆ. ಸೊ ಕಾರ್ಡಿಯೋನೇ ಮಾಡ್ಕೊಂಡು ಹೋಗುವ ಅಂತ ಹೇಳಿದ್ರೆ ಮಸಲ್ ಲಾಸ್ ಆಗುತ್ತೆ. ಸೊ ಜಿಮ್ಮು ಕಾರ್ಡಿಯೋ ಎರಡು ಮಾಡಕ್ ಆಗ್ತಿತ್ತಿಲ್ಲ, at the same time diet follow ಮಾಡಕ್ ಆಗ್ತಿತ್ತಿಲ್ಲ. ಸೊ ಅದ್ರಲ್ಲಿ 22 ಅಲ್ಲಿ ನಾ ಏನ್ ಮಾಡಿದೆ ಅಂದ್ರೆ, ನಾನೇ ಆನ್ಲೈನ್ ಕ್ಲಾಸ್ ಮಾಡೋಣ, ಈ ತರ ಯಾರ ಇರೋರು ಒಂದು 5 ಜನ ಸಿಕ್ಕಿದ್ರೆ ಸಾಕು, ಒಂದು 10 ಜನ ಸಿಕ್ಕಿದ್ರೆ ಸಾಕು ಅಂತೇಳಿ ಆನ್ಲೈನ್ ಕ್ಲಾಸ್ ಪ್ಲಾನ್ ಮಾಡಿದೆ. ಸೊ ಆನ್ಲೈನ್ ಕ್ಲಾಸ್ ಅಲ್ಲಿ ಏನಂದ್ರೆ ತುಂಬಾ ಜನ ಬಂದಿಲ್ಲ. ಅಟ್ the same time ಬಂದವರು ದುಡ್ಡು ಯಾರು ಪೇ ಮಾಡಿಲ್ಲ, ನಾನು ಕೇಳಕ್ ಹೋಗಿಲ್ಲ. ಸೊ ಅದು ತುಂಬಾ ಕಡೆ ಪ್ರಾಫಿಟ್ ಲಾಸ್ ಅಂತಲ್ಲ, ಬಟ್ ಒಂದು ಟ್ರೈ ಮಾಡಿದೆ ಅಂತ ಖುಷಿ. 22 ಅಲ್ಲಿ ಟ್ರೈ ಮಾಡಿದೆ, 22 23 ಅನ್ಕೊಳ್ತೀನಿ. ನಾನೇನ್ ಪ್ಲಾನ್ ಮಾಡಿದೆ ಅಂದ್ರೆ ಅದ್ರಲ್ಲಿ ಬಂದ ಇನ್ಕಮ್ ಅಲ್ಲಿ ಅಟ್ the same time ನಂದು ಜಿಮ್ ಡಯಟ್ ಅಮೌಂಟ್ ಖರ್ಚಲ್ಲಿ ನೋಡ್ಕೊಳ್ಳೋಣ, ಮತ್ತು ಅವ್ರನ್ನೂ ಟ್ರಾನ್ಸ್ಫರ್ ಮಾಡೋಣ ಅಂತ. ಮತ್ತೆ ಇನ್ನೊಂದು, ಇದು ಆಕ್ಚುಲಿ ಕಲ್ತಿರೋದು ನಾನು ಬೇರೆಯವ್ರಿಗೂ ವರ್ಕೌಟ್ ಆಗುತ್ತಾ ಅಂತ ಒಂದು ತಲೆಯಲ್ಲಿ ಇತ್ತು. ಸೊ ವರ್ಕೌಟ್ ಆಗೋದು ಲೈಕ್ ಎಲ್ಲರನ್ನ ಸ್ಟಡಿ ಮಾಡ್ತಾ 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 ಯಾರಿಗೆ ಏನೇನ್ ಚೇಂಜಸ್, ಕ್ಯಾಲೋರಿ ಹೆಂಗ್ ವರ್ಕ್ ಆಗ್ತಾ ಉಂಟು, ಏನು ಎತ್ತ, ಸೊ ಬೇಸಿಕ್ ನಾಲೆಜ್ ಇತ್ತು. ಎಲ್ರಿಗೂ ಟ್ರೈ ಮಾಡ್ತಿದ್ದೆ. ಇವನ್ ನನ್ನ ಫ್ರೆಂಡ್ಸ್ಗೂ ಟ್ರೈ ಮಾಡಿದೀನಿ. ನನ್ನ ಮಕ್ಳು ಯಾರು ಕನ್ಸಿಸ್ಟೆನ್ಸಿ ಇದೇ ಮಾಡಿಲ್ಲ, ಮಧ್ಯದಲ್ಲಿ ಬಿಟ್ಬಿಟ್ರು. ಸೊ ಈಗ ಅದರಿಂದ ಏನು ನಂಗೆ ದೊಡ್ಡ ರೆಕಗ್ನಿಷನ್ ಸಿಕ್ಕಿಲ್ಲ, ಇನ್ಕಮ್ ಬೇರೆ ಏನು ಬಂದೂ ಇಲ್ಲ. ಸೊ ಇನ್ನು ಅದು ಕ್ವಿಟ್ ಮಾಡಿದೆ. ಸೊ 23 ಅಲ್ಲಿ ಡ್ರಾಪ್ ಆಯ್ತು. 24 ಅಲ್ಲಿ ಇನ್ನೇನ್ ಮಾಡುವ, ಯಾವ್ದಾದ್ರು ಜಿಮ್ ಅಲ್ಲಿ ಟ್ರೈನರ್ ಆಗುವ, ಕೋಚ್ ಆಗುವ ಅಂತದೆಲ್ಲ ತುಂಬಾ ತಲೆಯಲ್ಲಿ ಓಡ್ತಾ ಇತ್ತು. ಸೊ ಒಂದ್ ಕಡೆ ಲೈಕ್ ಮೈಸೂರು ಆಗ್ಲಿ ಬೆಂಗಳೂರು, ಈಗ್ಲೂ ಗೊತ್ತಿರ್ಬೋದು ಬ್ಯಾಂಗ್ಳೂರ್ ಮೈಸೂರು ಆಗ ಹಂಗಿತ್ತು, ಈಗ ಹೆಂಗಿದೆ ಗೊತ್ತಿಲ್ಲ. ನಂಗೂ ಒಂದ್ 2-3 ಕಡೆ ಟ್ರೈನಿಂಗ್ ಆಗಿ ಹೀಗೆ ಅಂತೆಲ್ಲ ಮಾತಾಡುವಾಗ, ಅದೇ ನಾನೊಬ್ಬ ಫ್ರೆಶರ್ ಅಂತ ಒಂದು ಸರ್ಟನ್ ಸ್ಯಾಲರಿ ಇತ್ತು, ಮೇ ಬಿ ಒಂದು 15K 12K ಇರ್ಬೋದು, ಅದೇ ದೊಡ್ಡದಲ್ಲಿ ಕಲ್ಟು ಗೋಲ್ಡ್ಸ್ ಅಲ್ಲಿ ಕಾಣುತ್ತೆ. ಸೊ ತುಂಬಾ ಲೈಕ್ 12-13 ಜಿಮ್ ವರ್ಕ್ ಅಂದ್ರೆ ತುಂಬಾ ಕಷ್ಟ ಇರುತ್ತೆ, ಕಂಪ್ಲೀಟ್ ನಾವು ಟ್ರೈನ್ ಮಾಡ್ತಾನೆ ಇರ್ತೀವಿ ಅದು ಇದು ಅಂತ. ಸೊ ಎಲ್ಲ 12-15K ನನಗೆ ಹೊರಗಡೆ ಹೋಗಿ ನಾನು ಏನ್ ಮಾಡ್ಲಿ, ನನ್ಗೆ ಫುಡ್ ಅಕೊಮಡೇಷನ್ ಅದಕ್ಕೆಲ್ಲ ಎಲ್ಲೂ ಸಾಲಲ್ಲ 12-15K. ನನಗೂ ಅಷ್ಟು ಕಮಿಟ್ಮೆಂಟ್ ಇತ್ತು ಆ ಟೈಮಲ್ಲಿ. ಜಿಮ್ ಟ್ರೈನರ್ಗೆ ಒಂದಿಷ್ಟೇ ಸ್ಕೋಪ್ ಅಂತ ಹೇಳಿ ಟ್ರೈನರಿಂಗ್ ಮಾಡದೆ ಲೈಕ್ ಅಲ್ಲೇ ಕ್ವಿಟ್ ಮಾಡಿದೆ ನಾನು, ಮಾಡೋದು ಬೇಡ, ಲೈಕ್ ಬೇರೆ ಏನಾದ್ರು ಮಾಡೋಣ ಅಂತ ಹೇಳಿ. ಸೊ ಹೀಗೆ ಕಡೆ ಏನು ಇಲ್ಲ, ಏನ್ ಮಾಡೋದು ಅಂತಾನೆ ಗೊತ್ತಿಲ್ಲ. ಆ ಕಡೆ ಜಾಬ್ ಮಾಡೋದು, ಆ ಕಡೆ ಸ್ವಂತ ಮಾಡೋಕ್ ಹೋದ್ರೆ ಸ್ವಂತ ಹೆಂಗೆ, ಖುಷಿ ಇರೋ ಕೆಲ್ಸ ಕೊಡೋಕ್ ಹೋದ್ರೆ ಆ ಕಡೆ ಪೇ ಕಮ್ಮಿ, ಏನ್ ಮಾಡೋದು ಏನ್ ಮಾಡೋದು ಅಂತ ಹೇಳುವಾಗ ನನ್ನ ತಲೆಯಲ್ಲಿ ಬಂದಿದೆ supplement ಶಾಪ್ ಹಾಕುವ ಅಂತ. supplement ಯಾಕೆ ಹಾಕುವ ಅಂತ ಹೇಳಿದ್ರೆ, ನಮ್ಮ ಮಡಿಕೇರಿಲಿ ಎಲ್ಲೂ supplement ಶಾಪೇ ಇಲ್ಲ. ಎಲ್ಲ ಟ್ರೈನರ್ಸ್ ಆಗಿರ್ಬೋದು ಅವರೆಲ್ಲ ಹೊರಗಡೆ ಕಡೆಯಿಂದ ಬರೋ ಮಾಡ್ಕೊಳ್ತಾರೆ. ಅಂದ್ರೆ ಬ್ಯಾಂಗ್ಳೂರ್ ಆಗಿರ್ಬೋದು, ಮೈಸೂರು, ಮ್ಯಾಂಗ್ಳೂರ್ ಈ ಕಡೆಯಿಂದ ತಗೊಂಡು ಅವರು ಕ್ಲೈಂಟ್ಸ್ ಗೆ ಕೊಡ್ತಾರೆ. ಅದ್ಬಿಟ್ಟು ಪರ್ಟಿಕ್ಯುಲರ್ ಆಗಿ ಇಂಥದ್ದು ಶಾಪ್ ಇದೆ ನಮ್ಮಲ್ಲಿ ಅಂತ ಇತ್ತಿಲ್ಲ. ಸೊ ಅದೊಂದು ರೆಕಗ್ನೈಸ್ ಮಾಡಿದೆ, because competition ಇತ್ತಿಲ್ಲ, ಆರಾಮಾಗಿ ಹೋಗುವಂತ. ನನ್ನ ಹತ್ರ ಇದ್ದಿದ್ದು ಸ್ವಲ್ಪ ದುಡ್ಡಲ್ಲಿ ಶಾಪ್ ಹಾಕುವಂತ ಪ್ಲಾನ್ ಮಾಡಿದ್ದೆ ನಾನು. ಮಾತಾಡೋದು ಕಷ್ಟ ಅಂತ ಇವತ್ತು ಗೊತ್ತಾಗಿದ್ದು. ಕಂಪ್ಲೀಟ್ ಒಂದು 12-13 ಮಿನಿಟ್ಸ್ ಇಂದ ಕಂಟಿನ್ಯೂ ಮಾತಾಡ್ತಿದ್ದೀನಿ. ಸೊ ಎನಿವೆ, Back to the point. So ನನ್ನ ಹತ್ರದ ಸ್ವಲ್ಪ ಅಮೌಂಟ್ ಇಟ್ಕೊಂಡು ಅಗೇನ್ ಸ್ವಲ್ಪ ಲೋನ್ ಮಾಡಿ supplement ಶಾಪ್ ಹಾಕು ಅಂತ ಹೇಳಿ ಫಿಕ್ಸ್ ಆದೆ. ಸೊ ಮೇ ಬಿ 2024 ಎಂಡ್ 25 ಅಲ್ಲಿ ಅಲ್ಲಿ ಇಲ್ಲಿ ರೂಮ್ ಎಲ್ಲ ನೋಡಿದೆ. ಇಲ್ಲಿ ಬಂದು ರೂಮ್ ಬಂದು ತುಂಬಾ ಕಾಸ್ಟ್ಲಿ ಇತ್ತು, 15K 20K. Town ಏರಿಯಾದಲ್ಲೇ ಮಾಡ್ಬೇಕು ಮಾಡಿದ್ರೆ, ಬೇರೆ ಎಲ್ಲಿ ಮಾಡಿದ್ರೆ ಓಡಲ್ಲ. ಸೊ ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಾವು ಬಿಸ್ನೆಸ್ ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಸ್ಟಾರ್ಟಿಂಗ್ ನಾವು ರಿಟರ್ನ್ಸ್ ನೋಡೋಕ್ಕಾಗಲ್ಲ. ಸೊ ನನ್ನ ಹತ್ರ ಬ್ಯಾಕಪ್ ಅಮೌಂಟ್ ಅಂತ ಏನಿತ್ತಿಲ್ಲ, ಇದ್ದಿದ್ದು ಒಂದು ಇದಕ್ಕೆ ಹಾಕ್ಬೇಕು, ಪ್ಲಸ್ ಎಕ್ಸ್ಟ್ರಾ ಅಮೌಂಟ್ ಬೇಕಿತ್ತು, because interior ಏನಾದ್ರು ಬಿಲ್ಡಿಂಗ್ ಇಂಟೀರಿಯರ್ ಮಾಡ್ಬೇಕು ಹಾಗೆ ಅಂದ್ರೆ ತುಂಬಾ ಅಮೌಂಟ್ ಬೇಕಾಗಿತ್ತು. ಸೊ ಅಲ್ಲಿಗೆ ಸ್ವಲ್ಪ 50-50 ಆಯ್ತು ರೆಂಟು. ಇಲ್ಲಿ ಮಳೆಗಳಂತೂ 8-9 ತಿಂಗಳು ಮಳೆನೇ ಇರುತ್ತೆ. ಸೊ ಮತ್ತೆ ಜನರದ್ದು ಹೇಗೆ ಏನು ಅಂತ ನಂಗೆ R&D ಅಂತೂ ಗೊತ್ತೇ ಇತ್ತಿಲ್ಲ ಇದರಲ್ಲಿ ಹೇಗೆ ಏನು ಜನರು ಬರ್ತಾರಾ ಇಲ್ವಾ ಅಂತ. ಸೊ ಮೈಸೂರು ಬ್ಯಾಂಗ್ಳೂರಲ್ಲೆಲ್ಲ ನೋಡಿದೆ, ಸರ್ಟನ್ ಪೀಪಲ್ ಇರ್ತಾರೆ ಅಲ್ಲಿ ಸ್ಟೆರಾಯ್ಡ್ ಹಾಕೋಕ್ಕೂ ಹಿಂದೆ ಮುಂದೆ ನೋಡಲ್ಲ. ಸೊ ಇಲ್ಲಿ ವೇ ಪ್ರೋಟೀನ್ ಅಂದ್ರೆ ಗೊತ್ತಲ್ಲ ನಿಮ್ಗೆ ಹೇಗಿದೆ ಅಂತ. ಸೊ ಅದೊಂದು ಭಯ ಇತ್ತು. ಸೊ ಯಾಕೆ ರಿಸ್ಕ್ ತಗೊಳ್ಳೋದು ಅಂತ ಹೇಳಿ ನಾನು ಮನೇಲೆ ಸ್ಟಾಕ್ ಹಾಕ್ಬಿಟ್ಟೆ. ಸೊ ಒಂದು ಇರೋ ಅಮೌಂಟ್ ನ ತಗೊಂಡೋಗಿ ಒಂದು ಬ್ರ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡಿ ನಮ್ಮ ಮನೇಲೆ ಸ್ಟಾಕ್ ಹಾಕ್ಬಿಟ್ಟೆ. ಲೈಸೆನ್ಸ್ ಮಾಡ್ಕೊಂಡೆ. ಲೈಸೆನ್ಸ್ ಮಾಡ್ಕೊಂಡು ಒಂದು ಸ್ಟಾಕ್ ಮೇಲೆ ನಾನು ಪರ್ಚೇಸ್ ಮಾಡಿದೆ. ನನ್ಗೆ ಆಕ್ಚುಲಿ ದೊಡ್ಡ ಲೈಕ್ ಮಸಲ್ ಬ್ಲೇಸ್ ಅಂತದ್ದು ಹಾಕ್ಬೇಕು ಅಂತಿತ್ತು, ಬಟ್ ಮಸಲ್ ಬ್ಲೇಸ್ ಅನ್ನೋದು ನಂಗೆ ಅಫೋರ್ಡ್ ಮಾಡಕ್ ಆಗಿದ್ದಿಲ್ಲ ಟೈಮಲ್ಲಿ. ಮಸಲ್ ಬ್ಲೇಸ್ ಆಗೋದು ಈಗ ಮೇಲೆ ಲೈಕ್ ಟಾಪ್ 10 ಅಲ್ಲಿ ಏನ್ ಬರ್ತದೆ ಬ್ರ್ಯಾಂಡ್ಸ್ ನಮ್ದು ಸಪ್ಲಿಮೆಂಟ್ಸ್, ಅದ್ಯಾವ್ದು ಅಫೋರ್ಡ್ ಮಾಡಕ್ ಆಗಿಲ್ಲ. Because ನಿಮ್ಗೊಂದು ಹೇಳ್ತೀನಿ, ಈಗ ಫಾರ್ ಎಕ್ಸಾಂಪಲ್ ಒಂದು ಬ್ರ್ಯಾಂಡ್ ನಮಗೆ ಆಫರಿಂಗ್ ಮಾಡುತ್ತೆ ಅಂದ್ರೆ, ಸೊ ಆ ಬ್ರ್ಯಾಂಡ್ ನಾವು ಇಷ್ಟು ಪೇ ಮಾಡ್ಬೇಕು ಅಂತ ಇರುತ್ತೆ, ಸಾರಿ ಇಷ್ಟು ಪರ್ಚೇಸ್ ಮಾಡ್ಬೇಕು ಅಂತ ಇರುತ್ತೆ. ನಮ್ಮ ಬ್ರ್ಯಾಂಡ್ ಮೇಲೆ ಪ್ರಾಡಕ್ಟ್ ಮೇಲೆ ಇಷ್ಟು ಪರ್ಚೇಸ್ ಮಾಡಿ ನಮ್ಗೆ ಈ ಆಫರ್ ಕೊಡ್ತೀವಿ ಅಂತ ಒಂದು ಬ್ರ್ಯಾಂಡ್ ಹೇಳುತ್ತೆ. ಸೊ ಆ ಬ್ರ್ಯಾಂಡ್ ಹೇಳೋ ಅಮೌಂಟ್ ನನಗೆ ಪೇ ಮಾಡಕ್ ಆಗಿಲ್ಲ. ಸೊ ಇದ್ರಲ್ಲಿ ಗೊತ್ತಾಯ್ತು ಒಂದು ಬ್ರ್ಯಾಂಡ್ ಇಟ್ಕೊಂಡು ಏನು ಮಾಡಕ್ ಆಗಲ್ಲ ಅಂತ. ನಾನ್ ಮಾಡಿದ ಒಂದೇ ತಪ್ಪು, ಮೈನ್ ಮೇಜರ್ ಆಗಿ ಬಂದು 80% ನಾನು ಒಂದೇ ಬ್ರ್ಯಾಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿದೆ, 20% ಮಿಕ್ಸ್ಡ್ ಅದು ಲೈಕ್ ಕ್ರಿಯೇಟಿನ್ ಮುಸ್ಲಿ ಗೀಸ್ಲಿ ಅದು ಇದು ಅಂತ ಬೇರೆ ಬ್ರ್ಯಾಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿದೆ. ಮಿಕ್ಕಿದ 80% ಒಂದು ಬ್ರ್ಯಾಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿದೆ, ಅದು ಆರ್ಸ್ಕೋರ್ ನ್ಯೂಟ್ರಿಷನ್. ಸೊ ಬ್ರ್ಯಾಂಡ್ ಬಂದ್ಬಿಟ್ಟು okay good, Indian brand affordable ಅಲ್ಲಿ ಸಿಕ್ತು. ಅವರು ಲೈಕ್ ಹೊಸ ಬ್ರ್ಯಾಂಡ್, ತುಂಬಾ ಕಾಂಪಿಟೇಷನ್ ಇರೋ ಕಾರಣ ನಮಗೆ ಒಂದು ಬಜೆಟ್ ಫ್ರೆಂಡ್ಲಿ ಅಲ್ಲಿ ಸಿಕ್ತು. ಸೊ ಸ್ಟಾಕ್ಸ್ ಏನೋ ಹಾಕ್ಬಿಟ್ಟೆ ಈ ಕಡೆ ಮನೆಗೆ ಕಂಪ್ಲೀಟ್ ಒಂದಿಷ್ಟು ಅಮೌಂಟ್ಗೆ ಸ್ಟಾಕ್ಸ್ ಬಂತು. ಹಾಕಿದ ತಕ್ಷಣ ನಾನು ಎಲ್ಲ ಜಿಮ್ಗೆ ಅಪ್ರೋಚ್ ಮಾಡಿದೆ. ಈ ಕಡೆ ಸರೌಂಡಿಂಗ್ ಅಲ್ಲಿ ನಮ್ಮ ಕೊಡಗಲ್ಲಿ ಯಾವ್ಯಾವ ಜಿಮ್ ಇದೆ, ಸೊ ಒಂದು ಎಲ್ಲ ಕಡೆ ಒಂದು 60% ಜಿಮ್ಗೆ ನಾನೇ ಹೋಗಿ ಟ್ರೈನರ್ಸ್ ಹತ್ರ ಸೊ ಈ ತರ ಹತ್ರ ಸಪ್ಲಿಮೆಂಟ್ಸ್ ಹಾಕಿದೀವಿ ನಾವು, ಸೊ ಸ್ಯಾಂಪಲ್ಸ್ ಬೇಕಾದ್ರೆ ಪ್ರೊವೈಡ್ ಮಾಡ್ತೀವಿ, ಸೊ ನಮ್ಮ ಕಡೆಯಿಂದ ಪರ್ಚೇಸ್ ಮಾಡಿ ಹಾಗೆ ಅಂತ ತುಂಬಾ ಮಾಡಿದೆ. ಮನೆಗೆ ಬಂದೆ, ಮನೆಗೆ ಬಂದು ಸ್ಟಾಕ್ ಎಲ್ಲ ಹಾಕಿದ್ದೆ. ಸೊ ಯಾರ್ಯಾರಿಗೆ ಏನೋ ಸ್ಯಾಂಪಲ್ಸ್ ಎಲ್ಲ ಕೊಡ್ಬೇಕು ಅಂತಿದ್ದೆ. ಸೊ ನಾವೀಗ ಒಂದು ಹೊಸ ಬ್ರ್ಯಾಂಡ್ ಇಂಟ್ರೊಡ್ಯೂಸ್ ಮಾಡ್ತೀವಿ ಅಂದ್ರೆ, ಸೊ ನಾವು ಎಷ್ಟು ಪುಷ್ ಮಾಡ್ತೀವಿ ಅಷ್ಟು ಒಳ್ಳೇದು. ಆ ಬ್ರ್ಯಾಂಡ್ ನ ಹೇಗೆ ಪುಷ್ ಮಾಡ್ಬೋದು ಅಂದ್ರೆ, ನಂಗೆ ಗೊತ್ತಿದ್ದು ಸ್ಯಾಂಪಲ್ಸ್ ಒಂದು ಕೊಡೋಣ. ಸೊ ಸೋಷಿಯಲ್ ಮೀಡಿಯಾ ಚೆನ್ನಾಗಿದೆ, ಸೊ ಅದ್ರ ಮೇಲೆ ನಾವು ಏನಾದ್ರು ವಿಡಿಯೋಸ್ ಬೇರೆ ಏನಾದ್ರು ಮಾಡ್ಕೊಂಡು ಹೋಗೋಣ, ಗ್ರೋ ಆಗೋಣ. ಮತ್ತೆ ನಾನು ಹೋಗೋ ಜಿಮ್ ಅಲ್ಲಂತೂ ಎಲ್ಲರನ್ನ ಅಪ್ರೋಚ್ ಮಾಡ್ಕೊಂಡು ಅವ್ರಿಗೂ ಸ್ಯಾಂಪಲ್ಸ್ ಕೊಡ್ಕೊಂಡು, ಸೊ ಇದೇ ತರ ನನ್ನ ಪ್ರಾಡಕ್ಟ್ ನ ನಾನು ಪುಷ್ ಮಾಡ್ತಿದ್ದೆ. ಸೊ ಅಷ್ಟೆಲ್ಲ ಹೋಗಿದ್ ಬಂದ ಜಿಮ್ಗೆ ಒಬ್ರು ಬಂದು ಕಾಲ್ ಆಗ್ಲಿ ಮೆಸೇಜ್ ಆಗ್ಲಿ ಒಬ್ರು ಮಾಡಿಲ್ಲ. ಸೊ ಅದೆಲ್ಲ ಡೆಡ್ ವೇಸ್ಟ್ ಆಗ್ಬಿಡ್ತು ನನ್ನ ಎನರ್ಜಿಯಲ್ಲಿ. ಸೊ ಎಲ್ಲ ಟ್ರೈನರ್ಸ್ಗೆ ನಾನು ಹೋಗಿ ಏನು ಅಪ್ರೋಚ್ ಮಾಡಿದೆ, ಸೊ ಸಪ್ಲಿಮೆಂಟ್ಸ್ ಇದೆ ಬನ್ನಿ ನಿಮಗೂ ಒಂದು ಅಫೋರ್ಡೆಬಲ್ ಅಮೌಂಟ್ ಅಲ್ಲಿ ಕೊಡ್ತೀನಿ. ನನಗೆ ನಂಗೆ ಲಾಭನೇ ಬೇಕಿತ್ತಿಲ್ಲ ಅದರಲ್ಲಿ, ಅವ್ರು ಬಂದು ಪರ್ಚೇಸ್ ಮಾಡಿದ್ರೆ ಸಾಕಿತ್ತು. ಸೊ 1-2 ಟೈಮ್ಸ್ ನಂಗೆ ರಿಪೀಟೆಡ್ಲಿ ಅವರು ಬೈ ಮಾಡಿದ್ರೆ third or fourth time maybe ನಾನು ಅದರಲ್ಲಿ ಪ್ರಾಫಿಟ್ ನೋಡ್ತಿದ್ದೆ. ಸೊ ಶುರುವಲ್ಲಿ ನಾನು ಪ್ರಾಫಿಟ್ ನೋಡಿಲ್ಲ, ಅಟ್ the same time ಅವರು ಬಂದಿಲ್ಲ. ಹಾಕಿದ 2 ದಿನದ 3 ದಿನ ಆಯ್ತು, ಒಬ್ರು ಏನು ತಗೊಂಡಿಲ್ಲ. ನಂಗೆ ಗಾಬರಿ ಆಗ್ಬಿಡ್ತು, ಏನಪ್ಪಾ ಇದಿಷ್ಟೆಲ್ಲ ಸ್ಟಾಕ್ಸ್ ಹಾಕಿದೀವಿ ಒಬ್ರು ಬಂದಿಲ್ಲ ಅಂತ. ಸೊ ಹಾಕೋದ್ಕಿಂತ ಮುಂಚೆ ನಾನಂತೂ ಫಿಕ್ಸ್ ಆಗಿದೆ, ಹಾಕಿದ್ರು ಹಾಕಿಲ್ಲ ಅಂದ್ರು ಆ ದುಡ್ಡು, ಆ ಲೋನ್ ಅಮೌಂಟ್ ಏನಿದೆ ಅದು ಕಟ್ಟಕ್ ನಾ ರೆಡಿ ಆಗಿರ್ಬೇಕು, ಆ ರಿಸ್ಕ್ ತಗೊಳಕ್ಕೆ ನಾ ರೆಡಿ ಆಗಿರ್ಬೇಕು ಅಂತ ನಾ ಮೈಂಡಲ್ಲೇ ಫಿಕ್ಸ್ ಆಗಿದೆ. ಸೊ ಅದು ಆ ಟೈಮಲ್ಲಿ ಆ ಫಿಕ್ಸ್ ಆಗೋಗಿರೋ ಕರೇಜು ಆ ಸೇಲ್ಸೇ ಆಗಿಲ್ಲ ನೋಡಿ. ಆವಾಗ ಸ್ವಲ್ಪ ಎಲ್ಲ ಜರ್ಕೊಡಿತ್ ನಂಗೆ, ಏನ್ ಮಾಡೋದು, ಹ್ಯೂಜ್ ಅಮೌಂಟ್ ಅಲ್ಲ, 1-2 ರೂಪಾಯಿ ಅಲ್ಲ, ಲಕ್ಷಾಂತರ ಅಮೌಂಟ್ ಅದಕ್ಕೆ ಇನ್ವೆಸ್ಟ್ ಮಾಡಿದೀನಿ, ಏನ್ ಮಾಡೋಣ ಏನ್ ಮಾಡೋಣ ಅಂತ ಹಿಂಗೆ ತಲೆಯಲ್ಲಿ ಓಡ್ತಾ ಇತ್ತು. ಮತ್ತೆ ಅನ್ಕೊಂಡೆ ಲೈಫಲ್ಲಿ ಏನೋ ಟ್ರೈ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ, ಸುಮ್ನೆ ಸೋಲಕ್ಕಿಂತ ಟ್ರೈ ಮಾಡಿ ಸೋಲೋದು ಒಳ್ಳೇದಲ್ಲ, ಮೈಂಡಲ್ಲಿ ಫಿಕ್ಸ್ ಆಗಿದ್ದೆ. ಸೊ ಹಂಗೆ ಇದ್ದೆ, ಏನಿಲ್ಲ ತೊಂದರೆ ಇತ್ತಿಲ್ಲ, ಏನೇ ಆಗ್ಲಿ ಕಟ್ಟಿ ತೀರ್ಸ್ಬಿಡುವ ಹೆಂಗಾದ್ರು, ಬಟ್ ಟ್ರೈ ಮಾಡಿ ನೋಡುವ, ಇವತ್ತಿಲ್ಲ ನಾಳೆ ಏನಾದ್ರು ಆಗುತ್ತೆ ಅಂತ. ಇನ್ ಕೇಸ್ ಈಗ ಹಾಕಿರೋ ಸ್ಟಾಕ್ ನಂಗೆ ಕ್ಲಿಯರ್ ಅಪ್ರೋಚ್ ಬೇಗ, ಅಂದ್ರೆ ಹಾಕಿರೋ ಸ್ಟಾಕ್ ನಂಗೆ ಬೇಗ ಸೇಲ್ ಆಗಿ ಒಂದು ರೆಕಗ್ನಿಷನ್ ನೆಟ್ವರ್ಕ್ ಬಿಲ್ಡ್ ಆಗಿದ್ರೆ ಇಮಿಡಿಯೇಟ್ ನಾನು ಇನ್ನೊಂದು ಸ್ಟಾಕ್ ಹಾಕ್ತಿದ್ದೆ. ಸೊ ಈ ಸ್ಟಾಕೇ ಹಾಕಿಲ್ಲ ಅಂದ್ರೆ ಸೊ ಒಂದು ರೀಸನ್ ಇದೆ, ಅದು ಹೇಳ್ತೀನಿ. ಸೊ ನಾನು ಹಾಕಿದ್ಮೇಲೆ ಅನಿಸ್ತು ಯಾಕೋ ಇನ್ನೊಂದ್ ಸ್ವಲ್ಪ ತಿಳ್ಕೊಂಡು ಹಾಕ್ಬೇಕಾಗಿತ್ತು ಇದ್ರ ಬಗ್ಗೆ, ನಮ್ ಜನಗಳ ಬಗ್ಗೆ ತಿಳ್ಕೊಂಡು ಅದ್ರ ಮೇಲೆ ನಾನು ಇನ್ವೆಸ್ಟ್ ಮಾಡ್ಬೇಕಾಗಿತ್ತು ಅಂತ ನಂಗೆ ಆಗಾಗ ಅನಿಸ್ತಿತ್ತು. ಎಲ್ಲೋ ನಾನು R&D ಮಾಡೋದ್ರಲ್ಲಿ ತಪ್ಪು ಮಾಡ್ಕೊಂಡೆ, ಇದ್ರ ಬಗ್ಗೆ ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಒಂದು ಮಾಡ್ಬೇಕಾಗಿತ್ತು, ಎಲ್ಲ ಜಿಮ್ ಅಲ್ಲಿ ಕ್ಲೈಂಟ್ ನ ಕೇಳ್ಬೇಕಾಗಿತ್ತು, ತಗೊಳ್ತಿದಾರಾ ಇಲ್ವಾ ಏನು ಎತ್ತ ಅಂತ. ಆಕ್ಚುಲಿ ನಮ್ಮಲ್ಲಿ ಸಪ್ಲಿಮೆಂಟ್ಸ್ ಹೋಗೋದೇ ರೇರ್. ಈಗ ಮಸಲ್ ಬ್ಲೇಸ್ ಆಗಿರ್ಬೋದು, ದೊಡ್ಡ ದೊಡ್ಡ ಕಂಪ್ನೀಸ್ ಆಗಿರ್ಬೋದು, ನೈಟ್ರೋಟೆಕ್ ಅದು ಇದು ಮಸಲ್ ಟೆಕ್ ಅದೇ ಹೋಗೋದ್ರೆ ಅಂತದ್ರಲ್ಲಿ ಆರ್ ಸ್ಕ್ವೇರ್ ನ್ಯೂಟ್ರಿಷನ್ ಅಂತ ಒಂದು ಬ್ರ್ಯಾಂಡ್ ನ ಇಂಟ್ರೊಡ್ಯೂಸ್ ಮಾಡಿ ಸೊ ಹೇಗ್ ಪುಷ್ ಮಾಡ್ತೀವಿ, ಅದೊಂದು ತಪ್ಪು ಮಾಡ್ಬಿಟ್ಟೆ ನಾನು. ತಪ್ಪಂತ ನನ್ನ ಜೊತೆ ಹೇಳ್ದಂಗೆ ನನ್ನ ಜೊತೆ ಇದ್ದಿದ್ದ ದುಡ್ಡೇ ಅಷ್ಟು, ಅಫೋರ್ಡ್ ಮಾಡೋಕ್ಕಾಗಿದೆ ಅಷ್ಟು ನಾನು. ಬಟ್ ಮಾಡುವ ಅಂತ ಶಾಪ್ ಮಾಡಕ್ಕಿದ್ದವನು ಅದೊಂದು ತಲೆ ಉಪಯೋಗಿಸಿ ಮನೇಲಿ ಹಾಕೊಂಡೆ, ಅದು ವೆಲ್ ಅಂಡ್ ಗುಡ್. ಇನ್ ಶಾಪ್ ಮಾಡಿ ಈ ಕಡೆ ಸೇಲ್ಸ್ ಹೋಗಿಲ್ಲ, ಕೈಯಿಂದ ರೆಂಟ್ ಕಟ್ಟೋದು, ಕೈಯಿಂದ ಕರೆಂಟ್ ಬಿಲ್ ಕಟ್ಟೋದು, ಇದೆಲ್ಲ ತುಂಬಾ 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 ಕಷ್ಟ. ಯಾಕಂದ್ರೆ ನನ್ನ ಜೊತೆ 1 ರೂಪಾಯಿ ಅಮೌಂಟ್ ಇಲ್ಲ, ಬ್ಯಾಕಪ್ ಅಂತ ಏನು ಇತ್ತಿಲ್ಲ. ಸೊ ನಾನು ಜರ್ನಿ ವಿಡಿಯೋ ನೋಡಕ್ ಬಂದವ್ರಿಗೆಲ್ಲ welcome. ಇದು ನನ್ನ ಫಸ್ಟ್ ವಿಡಿಯೋ ಆಗಿರುತ್ತೆ. ಫಸ್ಟ್ ವಿಡಿಯೋ ಅಲ್ಲ, ಯೂಟ್ಯೂಬ್ ಅಲ್ಲಿ ತುಂಬಾ ವಿಡಿಯೋಸ್ ಹಾಕಿದ್ದೀನಿ. ಸೊ ಜರ್ನಿ ಸ್ಟಾರ್ಟ್ ಮಾಡ್ಕೊಂಡು ಒಂದು ವಿಡಿಯೋ ಮಾಡೋಣ ಅನ್ಕೊಂಡಿದ್ದೆ. ಸೊ ಇದರಲ್ಲಿ ನಾನು ಕ್ರಿಂಜ್ ಎಲ್ಲ ಬಿಟ್ಟು ನೀಟಾಗಿ ಹೇಳ್ತಾ ಇರೋದು ಇದೊಂದೇ ವಿಡಿಯೋ. ತುಂಬಾ ಜನ ಅದು ವಾಯ್ಸ್ ಕೇಳಲ್ಲ, ವಾಯ್ಸ್ ಕೇಳಲ್ಲ. ಆಕ್ಚುಲಿ ನನ್ನ ಮೈಕ್ ಇರೋದೇ 700 ರೂಪಾಯಿದು. ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮುಂದೆ ಚೆನ್ನಾಗಿ ದುಡ್ಡು ಗಿಡ್ಡೆಲ್ಲ ಬಂದ್ರೆ ಒಂದು ಒಳ್ಳೆ ಮೈಕ್ ಸೆಟಪ್ ಎಲ್ಲ ಹಾಕುವ. ಸದ್ಯಕ್ಕೆ ಮೊಬೈಲ್ ಟ್ರೈಪೋಡ್ ಒಂದು 700 ರೂಪಾಯಿ ಮೈಕ್ ಇದೆ ಅಷ್ಟೇ. ಸೊ ಹೇಳ್ಬೇಕನ್ನಿಸ್ತು, ಹೇಳ್ದೆ. ಬೇರೆ ನೆಕ್ಸ್ಟ್ ಒಂದು ಪಾರ್ಟ್ ಇದೆ, ಇನ್ನೊಂದು ವಿಡಿಯೋ ಇದೆ, ಒಬ್ಬ ಪರ್ಸನ್ ನನ್ನ ಹತ್ರ ಏನೇನು ಮಾತಾಡಿರೋ ಟೈಮಲ್ಲಿ. ಸೊ ಅದೊಂದು ಫನ್ನಿ ಆಕ್ಚುಲಿ, ಅದನ್ನು ಶೇರ್ ಮಾಡ್ಕೊಳ್ತೀನಿ ನೆಕ್ಸ್ಟ್ ಟೈಮ್ ನಿಮ್ಮ ಹತ್ರ. ಸೊ ಸದ್ಯಕ್ಕೆ ತುಂಬಾ thank you. ಈಗ ಆಕ್ಚುಲಿ ಯೂಟ್ಯೂಬ್ ಅಲ್ಲಿ ಕಂಟೆಂಟ್ ಮಾಡುವ ಅನ್ಕೊಂಡಿದ್ದೀನಿ ನಾನು, ರಿಗಾರ್ಡಿಂಗ್ ಈಗಂತಲ್ಲ, ತುಂಬಾ ಟೈಮ್ ಇಂದ ಆಗಿರ್ಬೋದು. ನಾನು ಲೈಕ್ 22 ಅಲ್ಲಿ ನನ್ನ ಅಕೌಂಟ್ ಹಾಕಿದ್ದು, 22 ಇಂದ ಏನಾದ್ರು ಮಾಡೋಣ ಯೂಟ್ಯೂಬ್, ಏನಾದ್ರು ಮಾಡೋಣ, ರಿಯಾಕ್ಟ್ ಮಾಡುವ, ಅದು ಮಾಡುವ, ಇದು ಮಾಡುವ ಅಂತ. ಸೊ ಒಂದ್ ಸರ್ಟನ್ ಟೈಮಲ್ಲಿ ಅನ್ಕೊಂಡೆ, ನನ್ಗೆ ಏನ್ ಗೊತ್ತು ಅದ್ರಲ್ಲಿ ಮಾಡುವ ಅಂತ. ನಂಗೆ ಡ್ಯಾನ್ಸ್ ಗೊತ್ತು, ಜಿಮ್ ಬಗ್ಗೆ ಚೆನ್ನಾಗ್ ಗೊತ್ತಿದೆ, ನ್ಯೂಟ್ರಿಷನ್ ಬಗ್ಗೆ ಒಂದ್ ಬೇಸಿಕ್ ಗೊತ್ತಿದೆ. ಅದು ಕಾಲಿಡಕ್ ಹೋದ್ರೆ ಆಲ್ರೆಡಿ ಒಂದಿಷ್ಟು ಜನ ಇನ್ಫ್ಲೂಯೆನ್ಸರ್ಸ್ ಇದ್ದಾರೆ ಅದರಲ್ಲಿ. ಸೊ ಆಲ್ರೆಡಿ ತುಂಬಾ ಜನ ಬಂದ್ಬಿಟ್ಟಿದ್ರು, ಹಾಗೆ ಹೀಗೆ ಹೀಗೆ ಒಳ್ಳೆ ಒಳ್ಳೆ ಎಡಿಟ್ ಅದು ಇದು ಮಾಡ್ಕೊಂಡು. ಸೊ ನನ್ಗೆಲ್ಲೋ ಬೇಡ, ಆಲ್ರೆಡಿ ಇದಾರೆ ತುಂಬಾ ಜನ, ಸೊ ಅವ್ರದ್ದು ರೀಚ್ ಆ ಕಡೆ ಈ ಕಡೆ, ನಂದೆಲ್ಲ ಎಲ್ಲಿ ನೋಡ್ತಾರೆ. ಸೊ ಹಂಗಾಗಿ ಅದೊಂದು ತುಂಬಾ ಲೋ ಆಗ್ಬಿಡ್ತು.
ಸೊ ಡ್ಯಾನ್ಸ್ ಮಾಡೋಣ ಅನ್ಕೊಂಡೆ, ಅದು ಮಾಡಿಲ್ಲ ನಾನು. ಡ್ಯಾನ್ಸ್ ಅಲ್ಲಿ ಏನ್ ಮಾಡ್ತೀವಿ, ರೀಲ್ಸ್ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ, ಕಂಟೆಂಟ್ ಅಂತೂ ಕೊಡಕ್ಕಾಗಲ್ಲ. ಸೊ ಟ್ಯುಟೋರಿಯಲ್ಸ್ ಏನಾದ್ರು ಮಾಡ್ಕೊಂಡು ಹೋಗ್ಬೋದು. ಇನ್ನ ಬಂದು ನಂಗೆ ಫಿಶ್ ಬಗ್ಗೆ ತುಂಬಾ ನಾಲೆಜ್ ಇದೆ. ಪೆಟ್ ಲೈಕ್ ಕೇರಿಂಗ್ ಆಗಿರ್ಬೋದು, ಅದ್ರದ್ದು ಲೈಕ್ ಇಂಥ ಒಂದು ಆಗಿದೆ ನಮ್ಮ ಪೆಟ್ಟಿಗೆ ಏನು ಬೇಸಿಕ್ ಹೋಮ್ ರೆಮಿಡೀಸ್ ಮಾಡ್ಬೋದು ಅಂತದೆಲ್ಲ ಸ್ವಲ್ಪ ನಾಲೆಜ್ ಇತ್ತು ನಂಗೆ. ಎಸ್ಪೆಷಲಿ ಫಿಶ್ ಅಲ್ಲಿ ನಂಗೆ ತುಂಬಾ ನಾಲೆಜ್ ಇತ್ತು. ಈಗ ಅರವಣ ಸಾಕೋರು, ಫ್ಲವರ್ಹಾರ್ನ್ ಸಾಕೋರೆಲ್ಲ ಲೈಕ್ ಏನೇನೋ ಆಗ್ತಾ ಇರುತ್ತೆ, ಅದಕ್ಕೆ ಡಿಸೀಸಸ್ ಬರೋದು, ಸ್ಟ್ರೋಕ್ ಆಗೋದು, ಲೈಕ್ ಅದು ಫೀಡಿಂಗ್ ಬಿಡೋದು. ಸೊ ಅದ್ರ ಬಗ್ಗೆ ಎಲ್ಲ ಒಂದು ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೆ. ಅನ್ಕೊಂಡೆ 2026 ಬಂದಿದ್ದೀನಿ, ಯಾವ ವಿಡಿಯೋ ಮಾಡಿಲ್ಲ. ಸೊ ಇನ್ಮೇಲೆ ಅದೊಂದು ಕನ್ಸಿಸ್ಟೆನ್ಸಿಯಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋಣ ಅನ್ಕೊಂಡಿದ್ದೀನಿ. ನೋಡೋಣ ಆಗುತ್ತೆ ಇಲ್ಲ ಅಂತಲ್ಲ, ಏನ್ ಮಾಡೋದಂತಾನೆ ಗೊತ್ತಿಲ್ಲ. ಇದೊಂದು ಜರ್ನಿ ವಿಡಿಯೋ ಇತ್ತು, ಹಾಕ್ಬೇಕು ಅನ್ಕೊಂಡೆ, ಸೊ ಅದು ಹಾಕಿದೀನಿ. ನೆಕ್ಸ್ಟ್ ವಿಡಿಯೋ ಏನ್ ಮಾಡೋದು ಅಂತಾನೆ ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ನನ್ನ ಸಪ್ಲಿಮೆಂಟ್ಸ್ ಬಗ್ಗೆ ಇನ್ನ ಮಾತಾಡಕ್ಕಿದೆ. ಸೊ ಮೇ ಬಿ ಅದನ್ನ ನಮ್ಮ ಮೊಬೈಲ್ ಬೇರೆ, ಕ್ಯಾಮ್ರಾ ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಕವರ್ ಮಾಡೋಣ. 124 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ನನ್ನ friends, family, insta family, WhatsApp, Dushman ಎಲ್ಲ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರೆಲ್ಲ ಬಂದು ನಿಮಗೊಂದು 24 ಅವರ್ಸ್ ಅಲ್ಲಿ ಒಂದು 20 ಮಿನಿಟ್ಸ್ ಟೈಮ್ ಇದ್ರೆ ಬಂದು ವಿಡಿಯೋ ನೋಡಿ. ನಂಗೆ ಲೈಕ್ ಬೇಡ, ಸಬ್ಸ್ಕ್ರೈಬ್ ಏನೂ ಬೇಡ, ನಿಮ್ಗೆ ಇಷ್ಟ ಆದ್ರೆ ಮಾಡಿ, ಪರವಾಗಿಲ್ಲ. ಒಂದು ಹಂಗೆ ನೀವು ವಿಡಿಯೋ ನೋಡಿದ್ರೆ ಅಂದ್ರೆ ಒಂದು ಕಮೆಂಟ್ ಡ್ರಾಪ್ ಮಾಡಿ ಅಷ್ಟೇ ಸಾಕು ನಂಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.